ಕಥಾಮೃತಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡುಕರುಣಿ ನೀನೆಂದರಿದು ಹೇರೊಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣಾ ಸಿಂಧು ಎಂದೆಂದು. ನಡು ನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನೆಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ಶ್ರೀಕೃಷ್ಣ ಬಾಲ್ಯಲ್ಲಿ ನೋಡ್ತಾ ಇದ್ವಿ. ಅದರಲ್ಲಿ ಏನು ಹೇಳುವೆಯು ರಂಗ, ಮೇಲೆ ಇದ್ದ ಚಂದ್ರನನ್ನು ಹೇಗೆ ತರಲಿ ಅಳವಲ್ಲ ಎಂದಳೆ ಯಶೋದೆ. ಹುಣ್ಣಿಮೆಯ ಚಂದ್ರ ಆಕಾಶದಲ್ಲಿದೆ, ಅಮ್ಮ ನಂಗೆ ಆ ಚಂದ್ರನ ತಂದು ಕೊಡು ಅಂತ ಇದ್ದಾನೆ. ಅವಾಗ ಯಶೋದೆ ಅಂತಾಳೆ, ಏನಂತಿದ್ಯವಪ್ಪ ಕೃಷ್ಣ, ಆ ಮೇಲೆ ಇದ್ದ ಚಂದ್ರನ ತರ್ಲಿಕ್ಕಾಗ್ತದೇನೋ, ಅದು ಸಾಧ್ಯ ಇಲ್ಲಪ್ಪ ಅಂತ ಹೇಳ್ತಾ ಇದ್ದಾಳೆ. ಶಂಬರಾರಿ ಪಿತನ ಗೋಪಿ ಅಂಬರಕ್ಕೆ ಪಿಡಿದೆತ್ತೆ ಬಂದು ಇಳಿದ ಕರತಳದಲ್ಲಿ ಚಂದ್ರನಾಗಲೇ.
ಆ ಕಡೆ ಸ್ವಲ್ಪ ಹಂಗೆ ಇರ್ತಾರೆ.
ಆ ಯಶೋಧ ಆ ಕೂಸಿನ ಕೃಷ್ಣನ ಕೈ ಹಿಡ್ಕೊಂಡು ಆಕಾಶಕ್ಕೆ ಹಿಂಗೆ ಹಿಡಿದಿದ್ದಾಳೆ.
ಸ್ವಲ್ಪ ಸ್ವಲ್ಪ
ಅವಳಿಗೆ ಆಕಾಶಕ್ಕೆ ಹಿಡಿದು ಎತ್ತಿದ ತಕ್ಷಣ ಬಂದೇ ಬಿಟ್ನಂತೆ ಚಂದ್ರ, ಕೆಳಗಿಳಿದು ಬಂದ್ಬಿಟ್ನಂತೆ. ಬಂದು ಇಳಿದ ಚಂದ್ರನ ಇಂದಿರೇಶ ನೋಡಿ ನಕ್ಕು ಕನ್ನಡಿಯಂತೆ ತಾಯಿಗೆ ತೋರಿಸಿ ಮೇಲಕ್ಕೆತ್ತಿದ. ಅಮ್ಮ ನೋಡಮ್ಮ, ನೋಡು ಚಂದ್ರ ಹೇಗಿದ್ದಾನೆ, ಕನ್ನಡಿಯನ್ನು ಹೆಂಗೆ ತೋರಿಸ್ಬೇಕು ಹಾಗೆ ಚಂದ್ರನನ್ನು ತಾಯಿಗೆ ತೋರಿಸಿ ನಕ್ಕುತ್ತಾ ನಗುತ್ತಾ ತಾಯಿಗೆ ತೋರಿಸಿದಾನಂತೆ. ಚಂದ್ರನನ್ನು ತೋರಿಸಿ ಮತ್ತೆ ಮೇಲೆ ಎತ್ತಿದ್ದ. ಕರದಲ್ಲಿದ್ದ ಚಂದ್ರನ ಕನ್ನಡಿಯಂತೆ ನೋಡಿ ಪುರುಷೋತ್ತಮ ಮುಗುರುಳನೆಯ ನಗುತ್ತಲಿದ್ದನು. ಎಷ್ಟು ಸುಂದರವಾದ ಚಿತ್ರವನ್ನು ನಮ್ಮ ಕಣ್ಣೆದುರಿಗಿಡ್ತಾ ಇದ್ದಾರೆ. ಕೈಯಲ್ಲಿದ್ದ ಚಂದ್ರನನ್ನು ಕನ್ನಡಕ್ಕೆ ನೋಡಿ ಸರ್ವೋತ್ತಮನಾಗಿರುವಂತಹ ಪುರುಷೋತ್ತಮನಾಗಿರುವಂತಹ ಪರಮಾತ್ಮ ಕನ್ನಡಿ ಅಂತ ನೋಡಿ ತನ್ನ ಮುಖ ನೋಡಿ ಮುಗುಳ್ನಗೆ ನಗ್ತಾ ಇದ್ದಾನಂತೆ. ಸುಂದರವಾದ ಚಿತ್ರವನ್ನು ಕಣ್ಮುಂದೆ ತಗೊಳ್ರಿ. ಹಸ್ತಗತನಾದ ಚಂದ್ರನ ಹಾರಿಸಿದ ನಂಬರಕ್ಕೆ ಕೃಷ್ಣನ ನೋಡಿ ಗೋಪಿ ಬೆರಗು ಬಿದ್ದಳು. ಆ ಕೈಯಲ್ಲಿದ್ದ ಚಂದ್ರನನ್ನು ನೋಡಿ ಮೊದಲೆಲ್ಲ ಕನ್ನಡಿಯಂತೆ ನೋಡಿ ಎಲ್ಲ ಮಾಡಾದ ಮೇಲೆ ಆ ಚಂದ್ರನನ್ನು ವಾಪಸ್ಸು ಆಕಾಶಕ್ಕೆ ಹಾರಿಸಿಬಿಟ್ಟಿದ್ದಾನೆ. ಅದನ್ನು ನೋಡಿ ಗೋಪಿದೇವಿ ಗಾಬರಿಯಾಗಿದ್ದಾಳೆ, ಆಶ್ಚರ್ಯಪಟ್ಟಿದ್ದಾಳೆ. ಪಟ್ಟೆ ಮಂಚದ ಮೇಲೆ ಪರಮಾತ್ಮ ಪವಡಿಸೆಂದು ಮುತ್ತಿನ ಲೋಡು ತಲೆ ದಿಂಬನಿಟ್ಟಳು.
ಒಳ್ಳೆ ಪಟ್ಟೆ ಮಂಚದ ಮೇಲೆ ಕೂಸನ್ನು ಮಲಗಿಸಿ, ಕೃಷ್ಣನನ್ನು ಮಲಗಿಸಿ, ಪರಮಾತ್ಮ ಮಲ್ಕೊಳಪ್ಪ ಅಂಥೇಳಿ ಮುತ್ತಿನ ಲೋಡು ತಲೆದಿಂಬನಿಟ್ಟಿದ್ದಾಳಂತೆ. ಪಟ್ಟೆ ಮಂಚ ಇಳಿದು ಕೃಷ್ಣ ಹೊಕ್ಕು ಊರ ಮನೆಗಳ ಅಟ್ಟುಳಿಯ ಮಾಡುವನು ಸುತ್ತ ನೆರೆಗಳ. ಆಕೆ ಪಟ್ಟೆ ಮಂಚದ ಮೇಲೆ ಮಲಗಿಸಿದ್ರೆ ಕೃಷ್ಣ ಕೆಳಗಿಳಿದು ಊರೊಳಗೆ ಹೋದಂತೆ. ಹೋಗಿ ಸುತ್ತಮುತ್ತಲು ಗಲಾಟೆ ಮಾಡೋಕ್ಕೆ ಶುರು ಮಾಡ್ದಂತೆ. ಹೆತ್ತ ತುಪ್ಪ ಹಾಲು ಬೆಣ್ಣೆ ಮತ್ತೆ ಕೆನೆ ಮೊಸರ ಗಿಣ್ಣ ಕೃಷ್ಣರಾಮ ಮೆಲ್ಲೆರೆಂದು ಕೈಲಿ ಕೊಟ್ಟರು. ಕೃಷ್ಣರಾಮ ಬಂದಿದ್ದಾರೆ ಅಂತ ಹೇಳಿ ಊರು ಜನ ಒಳ್ಳೆ ಹೆತ್ತ ತುಪ್ಪವನ್ನು, ಹಾಲನ್ನು, ಬೆಣ್ಣೆಯನ್ನು, ಕೆನೆ ಕೆನೆ ಮೊಸರನ್ನು ಎಲ್ಲ ಕೊಟ್ಟಿದ್ದಾರೆ. ಕೃಷ್ಣ ತಗೊಳಪ್ಪ ತಿನ್ನಪ್ಪ ಅಂತ ಹೇಳಿ ಕೃಷ್ಣ ಬಲರಾಮರು ಇಬ್ಬರಿಗೂ ಕೊಟ್ಟಿದ್ದಾರೆ. ಕಾಲ ಅಂದುಗೆಯನ್ನಿಟ್ಟು ಕಮಲಧೂವ ಕೈಲಿ ಕೊಟ್ಟು ಬಾಲೆಯನ್ನ ಕಾಡದಿರೆಂದಳೆ ಶೋದೆ. ಕಾಲಲ್ಲಿ ಅಂದುಗೆಯನ್ನಿಟ್ಟು ಕೈಯಲ್ಲಿ ಕಮಲದ ಹೂವನ್ನು ಕೊಟ್ಟು, ಕಾಡಬೇಡ್ರಿ, ಯಾರು ಇಲ್ಲೇ ಸುಮ್ಮನೆ ಕೂಡ್ರಿ ಅಂಥೇಳಿ ಕೃಷ್ಣನಿಗೆ ಹೇಳ್ತಾ ಇದ್ದಾರೆ. ಮಗು ಕೃಷ್ಣ, ತ್ರಾಸ ಕೊಡಬೇಡಪ್ಪ, ನನಗೂ ತ್ರಾಸ ಕೊಡಬೇಡ, ಮಂದಿಗೂ ತ್ರಾಸ ಕೊಡಬೇಡ ಅಂತ. ರಂಗಯ್ಯನ ಮಾತು ಕೇಳು ಹೆಂಗಳ ಕಾಡದಿರು ಇಂತೆಂದು ಬುದ್ಧಿ ಹೇಳಿ ಮಂದಿರ ಹೊಕ್ಕಳು. ಯಾರನ್ನು ಕಾಡಬೇಡಪ್ಪ ಕೃಷ್ಣ, ಯಾಕೆ ಬೇರೆ ಹೆಂಗಸರಿಗೆ ಕಾಡ್ತಿದ್ದಿ, ಅವ್ರಿಗೆ ತ್ರಾಸ ಕೊಡ್ತಿದ್ದಿ ಅಂತ ಹೇಳಿ ಬುದ್ಧಿ ಹೇಳಿ ಮನೆಗೆ ಬಂದ್ಲಂತೆ. ಮಂದಿರ ಪಕ್ಕೊಂಡು ಮನೆಗೆ ಬಂದ್ಲಂತೆ. ಜನನಿ ಪೋಗುತ್ತಿರಲು ಕಂಡು ಮುಗುಳೆ ನಗೆಯ ನಗುತ ಕೃಷ್ಣ ತಿರುಗಿ ಬಾಹೆನೆಂದು ಬೀದಿ ಹೊರಗೆ ಬಂದನು. ತಾಯಿ ಒಳಗೆ ಹೋಗೋದನ್ನು ನೋಡಿ ಕೃಷ್ಣ ಮುಗುಳು ನಗೆ ನಗುತ್ತಾ, ಈಗೇನು ಬರಂಗಿಲ್ಲ ಮನೆಗೆ, ನಾ ಹೊರಗೆ ಹೋಗಿ ತಿರುಗಾಡಿ ಬರ್ತೀನಿ ಅಂತ ಹೊರಟದ್ನ. ರನ್ನದ ತಳೆಯ ಬಿಡಿಸಿಕೊಂಡು ಚನ್ನ ಕೃಷ್ಣ ಓಡಿ ಹೋದ ಕನ್ನೆಯರ ಕೂಡಿ ಸರಸವಾಡುತ್ತಿದ್ದನು. ಆಕೆ ಎಲ್ಲೂ ಹೋಗಬೇಡ, ಇಲ್ಲೇ ಇರು ಅಂತ ಹೇಳಿದ್ಲು. ಆ ಬಾಗಿಲನ್ನು ತೆಗೆದುಕೊಂಡು ಕೃಷ್ಣ ಓಡಿ ಹೋಗಿದ್ದಾನೆ. ಓಡಿ ಹೋಗಿ ಕನ್ಯೆಯರ ಜೊತೆಗೆ ಸರಸಾಡ್ತಾ ಇದ್ದಾನೆ. ಅಂಗನೆಯರ ಮನೆ ಮುಂದೆ ಚಂದವಾದ ದ್ರಾಕ್ಷಿ ಬೀಳು ಮುಂದೆ ಸೆರಗ ಪಿಡಿದು ಅವರ ಭಂಗ ಬಡಿಸಿದ. ಆ ಹೆಂಗಸರ ಜೊತೆಗೆ ಚಂದ ಆಟ ಆಡ್ಕತ್ತಾನಂತ, ಅವ್ರು ಸೆರೆ ಹಿಡ್ಕೋತಾನಂತ, ಅವ್ರ ಹಿಂದೆ ಓಡ್ತಾನಂತ, ಅವರು ಓಡಿ ಬಂದರೆ ಈ ಕಡೆ ಬರ್ತಾನಂತ, ಒಟ್ಟು ಆಟ ಆಡ್ತಾ ಇದ್ದಾನೆ. ಅಂಗನೆಯರೆಲ್ಲರೂ ರಂಗನಾವಳಿಗಾರನೆಂದು ನಂದಗೋಪನ ರಾಣಿ ಮುಂದೆ ಬಂದು ಹೇಳಲು, ಆ ಎಲ್ಲ ಗೋಪಿ ಸ್ತ್ರೀಯರು, ಗೋಪಿಕಾ ಸ್ತ್ರೀಯರು ಕೃಷ್ಣನ ಹಾವಳಿಯನ್ನು ತಾಳಲಾರದೆ ಯಶೋದೆ ಮುಂದೆ ಬಂದು ಹೇಳ್ತಾರಂತೆ, ಗೋಪನ ರಾಣಿಯಾಗಿರುವಂಥ ನಂದ ಗೋಪನ ರಾಣಿಯಾಗಿರುತ್ತೆ ಯಶೋದೆ ಮುಂದೆ ಬಂದು ಹೇಳ್ತಾರೆ, ನಿನ್ನ ಮಗ ಭಾಳ ಹಾವಳಿಗಾರಿದ್ದಾನ, ಭಾಳ ಧಾಂದ್ಲಿಕ್ಕೋರಿದ್ದಾನ, ನಮ್ಮ ಕೈಲಾಗೋದಿಲ್ಲ ಅಂತ ಹೇಳಿದ್ರು. ಪುಲ್ಲನಾಭನ ದಾಳಿ ಗಂಜಿ ಪಳ್ಳಿ ಬಿಟ್ಟು ಓಡಿ ಹೋಗಿ ಗೊಲ್ಲ ನಿಲದ ವೃಕ್ಷದ ವನವ ಸೇರುವ. ಅವ್ರು ಹೇಳ್ತಾರಂತೆ, ಇವನ ದಾಳಿ ಗಂಜಿ ನಾವು ಕೃಷ್ಣನ ಹಾವಳಿಗೆ, ಅವನ ದಾಳಿಗಂಜಿ ಅವನ ಗಲಾಟೆಗಂಜಿ ನಾವು ಎಲ್ಲರ ಹೋಗಿ ವನಕ್ಕೆ ಸೇರ್ಕೋತೇವೆ, ಊರೇ ಬಿಟ್ಟು ಹೋಗ್ತೀವಿ ಅಂತಾರೆ. ಅಷ್ಟು ನಿನ್ನ ಮಗ ಗಲಾಟೆ ಮಾಡ್ತಾನೆ.
ಇನ್ನೊಬ್ಬರು ಋಷಿ ಮುನಿದೇನು ಒಂದು
ಏನಂತ ತಾಳುವೇವು ನಾವು ಕೃಷ್ಣನ ಹಾವಳಿಯ ನಂದ ಗೋಪನ ರಾಣಿ ಮುಂದೆ ಬಂದು ದೂರಲು. ಅಮ್ಮ
ಮತ್ತೆ ಅದೇ
ಗೋಪಿದೇವಿ, ನಿನ್ನ ಮಗನ ಹಾವಳಿ ತಾಳಕ್ಕೆ ನಮ್ಮ ಕೈಲಿ ಆಗಂಗಿಲ್ಲಮ್ಮ,
JK ಮತ್ತು JK ಮುಂಜಾನೆ ನಾ ಹೇಳಿದ್ನಪ್ಪ, ಮುಂಜಾನೆ ನೋಡಿದ ಬಂದು JK ಹೇಳಿದ್ ನಿಮ್ಗೆ ಇವತ್ತು ಹೇಳ್ದ ನಿನ್ನೆ
ಎಷ್ಟು ತಾಳೋಣ ಹೇಳು, ನಮ್ಮ ಕೈಲಾಗೋದಿಲ್ಲ ಅಂತ ಹೇಳ್ತಾರೆ. ಬಾಲಕಿಯರೆಲ್ಲರೂ ದೂರು ಹೇಳ ಬಂದಿರಿ, ಅದೇನು ಮಾಡಿದ ಕೃಷ್ಣ ನಿನಗೆ ಹೇಳಿರೆಂದಳು. ಅಲ್ಲ, ಎಲ್ಲರೂ ಬಾಲಿಕೆಯರು ಬಂದಿದ್ದೀರಿ, ಅದೇನು ಕೃಷ್ಣ ಮಾಡಿದಾನೆ ಹೇಳ್ರಿ ನನ್ನ ಮುಂದೆ, ಅವನು ಏನು ಹಾವಳಿ ಮಾಡ್ದ, ಏನು ಗಲಾಟೆ ಮಾಡ್ದ ಹೇಳ್ರಿ ನನ್ನ ಮುಂದೆ ಅಂತಾರಂತೆ.
1:30ಕ್ಕೆ ನೋಡಿದೇನೆ.
ದಟ್ಟಡೆ ಇಡುವ ಬಾಲ ಬಟ್ಟಲ ತಾಲಿಗೆ ಇಡುವ ಅಟ್ಟುಳಿಯ ಮಾಡುವನು ಸುತ್ತ ನೆರೆಗಳ. ಅವನು ಹೇಳ್ತಾರೆ, ಇನ್ನು ದಟ್ಟಡಿ ಇಡ್ಲಿಕ್ಕತ್ತಾನ, ಆಗ ತಾನೇ ನಡಿಲಿಕ್ಕತ್ತಾನ, ನಿನ್ನ ಬಾಲ ನಡೀತಿದ್ರೆ ಓಡಿ ಬಂದು ಏನು ನಾವು ಹಾಲು ಮೊಸರು ಇಟ್ಟಿರ್ತೀವಿ ನೋಡು, ಅದನ್ನೆಲ್ಲ ಇದು ಮಾಡ್ತಾರೆ, ಆಚೆ ಕಡೆ ಈಚೆ ಕಡೆ ಚೆಲ್ಲೋದು ಗೆಲ್ಲೋದೆಲ್ಲ ಮಾಡ್ತಾರೆ.
JK ಅಂತ ಹೋಗ್ಬೇಕು.
ನಮ್ಮ ಮನೆಯಲ್ಲಿ ಎಲ್ಲರ ಮನೆಗೂ ಮಾಡ್ತಾರೆ. ಅರುಣ ಉದಯದಲ್ಲಿ ಎದ್ದು ಸಪ್ಪಳಿಲ್ಲದ ಹಾಗೆ ಒಳಗೆ ಪೊಕ್ಕು ನಮ್ಮ ಬಡಿದು ಭವಣೆ ಬಡಿಸುವ.
ಅವ್ನು ಬಂದಾಗ ಮಾಡ್ಕೊಡ್ತೀನಿ.
ಮತ್ತೆ ಹೇಳ್ತಾ ಇದ್ದಾರೆ, ಉದಯ ಕಾಲದಲ್ಲಿ
ಇಲ್ಲ ಇಲ್ಲ ನಾನು ಏನು
ಎದ್ದು ಒಂದು ಶಬ್ದವೂ ಇಲ್ಲದ ಹೆಂಗೆ, ಸಪ್ಪಳಿಲ್ಲದ ಹಾಗೆ ಅಂತ ಹೇಳ್ತಾರೆ, ಒಂಚೂರು ಶಬ್ದ ಇಲ್ಲದ ಹಂಗೆ ನಮ್ಮ ಮನೆ ಒಳಗೆ ಬಂದು ನಂಗೆ ಅದು ಕೊಡಂಗಿಲ್ಲ, ನೀವು ಹಾಲು ಕೊಡಂಗಿಲ್ಲ, ಮೊಸರು ಕೊಡಂಗಿಲ್ಲ ಅಂತ ನಮಗೆ ಬಡಿತಾನೆ, ಬಡಿದು ನಮ್ಗೆ ತ್ರಾಸು ಕೊಡ್ತಾನೆ ಅಂತ ಹೇಳ್ತಾ ಇದ್ದಾರೆ. ಕರಿಯದ ಮುನ್ನ ಬಂದು ಕರುಗಳ ಕಣ್ಣಿ ಬಿಡಿಸುವ ತುರುಗಳ ಉಣಿಸಿ ಕೃಷ್ಣ ಹೋಗುತ್ತಿದ್ದನು. ಹಾಲು ಕರಿಯೋಕ್ಕಿಂತ ಮೊದಲೇ ಕರುಗಳನ್ನ ಬಿಟ್ಟು ಆ ಎಲ್ಲ ಹಾಲು ಆ ಕರುಗಳಿಗೆ ಉಣಿಸಿ ಕುಡಿಸಿ ಕೃಷ್ಣ ಓಡ್ ಹೋಗ್ಬಿಡ್ತಾನೆ.
ಬಹುಶಃ ಇವನ್ ಕಡೆ ಕೊಡ್ತಾನೆ, ಇವನ್ ಕಡೆಯಿಂದ ಆನ್ಲೈನ್ ಕೊಡ್ತಾನೆ.
ನಮ್ಗೆ ಹಾಲೇ ಉಳಿಯಂಗಿಲ್ಲ, ಹಾಲು ಕರಿಬೇಕು ಅಂದ್ರೆ ಹಾಲೇ ಉಳಿಯಂಗಿಲ್ಲ.
ಸಂಜೆ
ಹಾಲ ಕರೆವಲ್ಲಿಗೆ ನೀಲವರ್ಣ ಕೃಷ್ಣ ಬಂದು ಹಾಲು ಕುಡಿದು ಗಡಿಗೆ ಒಡೆದು ಓಡುತ್ತಿದ್ದನು. ಇನ್ನೇನು ಒಂದು ಸ್ವಲ್ಪ ಹಾಲು ಯಾವಾಗಿಂದ ಇಟ್ಟಿರ್ತೀವಲ್ಲ ಮನ್ಯಾಗ,
ಎರಡು ಇನ್ನೊಂದು 6 ತಿಂಗಳು
ನೀಲವರ್ಣನಾಗಿರುವಂತಹ ಕೃಷ್ಣ ಹಾಲು ಕರೆಯುವಲ್ಲಿಗೆ ಅವನು ಬರದೇ ಇರೋಕ್ಕಿಂತ ಮೊದಲೇ ಹೆಂಗಾರ ಮಾಡಿ ಕರೆದು ಒಳಗಿಡೋಣ ಅಂತ ಹೇಳಿದ್ರೆ ಆ ಹಾಲು ಕರೆದು ಬಂದು ಆ ಹಾಲು ಕುಡಿದು ಆ ಗಡಿಗೆ ಒಡೆದು ಓಡಿ ಹೋಗ್ಬಿಡ್ತಾನೆ.
ದೊಡ್ಡ ಈಗ
ಮೊಸರ ಕಡವಲ್ಲಿಗೆ ಕುಸುಮನಾಭ ಕೃಷ್ಣ ಬಂದು ಮೊಸರ ಕುಡಿದು ಗಡಿಗೆ ಒಡೆದು ಓಡಿ ಹೋದನು. ಅಮ್ಮ, ಮೊಸರು ಕಡಿದು ಬೆಣ್ಣೆ ತೆಗಿಬೇಕು ಅಂತ ಹೇಳಿ ನಾವು ಮೊಸರು ಕಡಿತಾ ಇರ್ತೀವಿ.
ಏನು ಹೇಳಿಲ್ಲ, ನಾನೇ ಹೇಳಿ.
ಆಗ ಕುಸುಮನಾಭನಾಗಿರುವಂತಹ ಕೃಷ್ಣ ಓಡಿ ಬಂದು ಆ ಮೊಸರೆಲ್ಲ ಕುಡಿದು ಗಡಿಗೆ ಒಡೆದು ಓಡಿ ಹೋಗ್ಬಿಡ್ತಾನೆ.
ಅದಕ್ಕೆ ಸ್ವಲ್ಪ ಮಾನಸಿಕ
ಕಡಿಯುವಲ್ಲಿಗೆ ಬಂದು ಕಡಗೋಲ ಪಿಡಿದು ನಿಂತು ಕಡಗೋಲ ಮುರಿದು ಗಡಿಗೆ ಒಡೆದು ಹೋದನು. ಇನ್ನು ಕಡಿಯುವಲ್ಲಿಗೆ ಬಂದು ಕಡಗೋಲು ಹಿಡ್ಕೊಂಡು ಆ ಗಡಿಗೆಯನ್ನು ಒಡೆದು ಕಡಗೋಲು ಮುರಿದು ಓಡಿ ಹೋಗ್ಬಿಡ್ತಾನೆ. ಎಷ್ಟು ಸುಂದರವಾಗಿ ಬಾಲಲೀಲೆಯನ್ನು ನಮ್ಮ ಮುಂದೆ ಕಣ್ಣು ಮುಂದೆ ಇಡ್ತಾ ಇದ್ದಾರೆ. ಪುಟ್ಟ ಕೃಷ್ಣ ಇಷ್ಟೆಲ್ಲ ಲೀಲೆಯನ್ನು ಮಾಡ್ತಾ ಇದ್ದಾನೆ. ಏಸು ದೈವಕ್ಕೆ ನಾವು ಮೀಸಲೆಂದು ಮಾಡಿದೆವು, ವಾಸುದೇವ ಬಂದು ಮೀಸಲಳೆದು ಪೋದನು. ಅದೆಲ್ಲ ಹಾಲು ಮೊಸರು ಎಲ್ಲ ನಾವು ದೇವ್ರ ನೈವೇದ್ಯ ಮಾಡಬೇಕು ಅಂತ ಹೇಳಿ ಎಲ್ಲ ತೆಗೆದಿಟ್ಟಿದ್ವಿ. ಕೃಷ್ಣ ಓಡಿ ಬಂದು ಎಲ್ಲ ತಾನೇ ತಿಂದು ಆ ಮೀಸಲೆಲ್ಲ ಇದು ಮಾಡಿ ಓಡಿ ಹೋಗ್ಬಿಡ್ತಾನೆ.
ಮತ್ತೇನು ವಿಶೇಷ? ಏನಂತಾರೆ ವಾಮನಾಚಾರ್ಯರು, ಮಗ, ಸೊಸೆ, ಮೊಮ್ಮಗ ಅಡ್ಡಿಲ್ಲ.
ತುಂಬ ಸುಂದರವಾಗಿ ಬಾಲ್ಯಲೀಲೆಯನ್ನು ಹೇಳ್ತಾ ಇದ್ದಾರೆ. ಗಂಡ ಹೆಂಡಿರು ಮಲಗಿರಲು ಭಂಡು ಮಾಡಿ ಪೋದನು, ಪುಂಡರೀಕಾಕ್ಷನಾಳ ಹಾವಳಿಯ ತಾಳಲಾರೆವು.
ನಾನು ನಾಳೆ 14ರಿಂದ
ನಾವು ಗಂಡ ಹೆಂಡತಿ ಮಲಗಿದ್ರೆ ಬಂದಲ್ಲಿ ಭಂಡು ಮಾಡಿ ಗಲಾಟೆ ಮಾಡಿ
18, 14ರಿಂದ 18.
ಓಡಿ ಹೋಗ್ಬಿಡ್ತಾನೆ. ಈ ಕೃಷ್ಣನ ಹಾವಳಿಯನ್ನು ನಮ್ಮ ಕೈಲಿ ಆಗಂಗಿಲ್ಲಮ್ಮ ಗೋಪಮ್ಮ, ನಮ್ಮ ಕೈಲಿ ತಾಳ್ಲಿಕ್ಕಾಗವಲ್ದು. ಕತ್ತಲೆಯ ಮನೆಯ ಎಂದು ಬಚ್ಚಿಟ್ಟು ಬರಲು ನಾವು ಕೃಷ್ಣ ಒಳಹೊಕ್ಕು ಹಾಲು ಬೆಣ್ಣೆಯ ಕದ್ದ.
ಅವ್ರು ಬರ್ತಾರೆ ಬರ್ತಾರೆ ಅಂತ ಹೇಳು, ಅವ್ರು ಬಂದಿರ್ತಾರೆ, ಕೊಡಿಸ್ತೀನಿ ನಾನು.
ಕೃಷ್ಣನಿಗೆ ಗೊತ್ತಾಗಂಗಿಲ್ಲ ಸಣ್ಣ ಕೃಷ್ಣ ಅದ ಅಂತ ಹೇಳಿ ಕತ್ತಲೆ ಮನೆಗೆ ಹೋಗ್ಲಿಕ್ಕೆ ಅವನು ಅನಿಸ್ತಾನಂತ ಹೇಳಿ ನಾವು ಕತ್ಲೆ ಮನೆ ಒಳಗೆ ಹಾಲು ಮೊಸರು ಅದೆಲ್ಲ ಬೆಣ್ಣೆ ಎಲ್ಲ ಬಚ್ಚಿಟ್ಟಿದ್ವಿ.
ಏ ನಮ್ಗಿಂತ ಸಣ್ಣವ್ರು ಒಳ್ಳೆಯದು ಯಾಕೆ? ನನ್ನ ವಯಸ್ಸಿನವ್ರೆ, ನಾವು ಓಡಾಡ್ತೇನೆ ನಮಗೆ.
ಅವನಿಗೆ ಗೊತ್ತಾಗಬಾರ್ದು ಅಂತ ಹೇಳಿ ಮುಚ್ಚಿಟ್ಟಿದ್ವಿ. ಮಣಿಗಳ ಪ್ರಭೆಗಳಿಂದ ಒಳಗೆ ಹೊಕ್ಕು ಬೆಳಕು ಮಾಡಿ ಮದನನಯ್ಯ ಹಾಲ ಮೊಸರು ಕುಡಿಯುತ್ತಿದ್ದನು.
ಅಲ್ಲ, ನಾ ಇದ್ದಾಗ ಕಳಿಸಿದ್ರೆ ನಾನು
ಅವನ ಕೈಯಲ್ಲಿರುವಂತಹ ಆ ಮಣಿಗಳ ಪ್ರಭೆಯಿಂದಲೇ, ಅದರ ಬೆಳಕಿನಿಂದಲೇ ಆ ಕತ್ತಲೆ ಮನೆಯೊಳಗೆ ಹೋಗಿ ಅದರಿಂದ ಬೆಳಕು ಮಾಡಿ
ಇವತ್ತು ನಾಳೆ ವಿಚಾರ ಮಾಡಿದ್ರೆ ನಾಳೆ ನಾನು ನಾವು ಆ ಫಾರ್ಮ್ ತಂದು
ಮನ್ಮಥನ ತಂದೆಯಾಗಿರುವಂತಹ ಶ್ರೀಕೃಷ್ಣ ಹಾಲು ಮೊಸರು ಎಲ್ಲ ಕುಡಿದು ಬಂದ್ಬಿಡ್ತಿದ್ದ. ಎಷ್ಟು ಸುಂದರವಾಗಿ ಆ ಕೃಷ್ಣನ ಲೀಲೆ ನಮ್ಮ ಮುಂದೆ ತಂದಿಡ್ತಾ ಇದ್ದಾರೆ. ಕೋಲುಕೊಂಡು ಕೊಲ್ಲ ಹೋದರೆ ಬಾಲೆಯರ ಬಿಗಿದಪ್ಪಿ ಮೇಲಿನ ಸೆಗರು ತೆಗೆದು ಓಡಿ ಹೋದನು.
ಇವತ್ತು ವಿಚಾರ ಮಾಡಿ ನಾಳೆ
ಕೋಲು ತೊಗೊಂಡು ಅವ್ನು ಹೊಡಿಬೇಕು ಅಂತ ನಾವು ಹೋದರೆ
ನಾಳೆ ಯಾಕಂದ್ರೆ 2 ದಿವಸ
ಆ ಬಾಲೆಯರನ್ನ ಬಿಗಿದಪ್ಪಿ ಆ ಮೇಲಿನ ಸೆರಗು ತೆಗೆದು ಓಡಿ ಹೋಗ್ಬಿಡ್ತಾನೆ. ನೆಲವು ನಿಲಕದಿದ್ದರೆ ವರಳ ಮೇಲೆ ಏರಿಕೊಂಡು ವರಳ ಮೇಟಿ ಹಾಲ ಹರಿವಿಗೆ ಬಾಯ ನೊಡ್ಡಿದ.
ಮಾಡ್ತಾರೆ ಮಾಡ್ತಾರೆ.
ಮ್ಯಾಲಿಟ್ಟಿದ್ವಿ ಹಾಲು, ಆ ಸಣ್ಣ ಕೃಷ್ಣಗೆ ಸಿಗಂಗಿಲ್ಲ ಅಂತ ಹೇಳಿ. ಅವನೇನು ಮಾಡ್ದ ಅಂದ್ರೆ ಅಲ್ಲೇ ಹತ್ತಿರ ಇದ್ದ ವರಳಿನ ಮೇಲೆ ಎದ್ದು ನಿಂತುಕೊಂಡು ಆ ಹಾಲಿನ ಹರಿವಿಗೆ ಬಾಯಿಯನ್ನು ಒಡ್ಡಿ ಹಾಲೆಲ್ಲ ಕುಡಿದ್ಬಿಡ್ತಿದ್ದ.
ಏನಿಲ್ಲ, ಎಲ್ಲ ರೆಡಿ ಇರ್ತಾರೆ, ಮಾಡ್ತಾರೆ ಮಾಡ್ತಾರೆ.
ಸುಧಾಮನ ಹೆಗಲ ಮೇಲೆ ಏರಿಕೊಂಡು ಶ್ರೀಕೃಷ್ಣ ಚೋರನಂತೆ ಸಿಕ್ಕದಡಿಗೆಯ ಬೆಣ್ಣೆಯ ಕದ್ದ. ತನ್ನ ಗೆಳೆಯನಾಗಿರುವಂಥ ಸುಧಾಮನ ಮೇಲೆ ಏರ್ಕೊಂಡು ಶ್ರೀಕೃಷ್ಣ ಕಳ್ಳನಂತೆ, ಚೋರನಂತೆ ಅಂತಾರೆ, ಕಳ್ಳನಂತೆ ಅವು ಭಾಂಡಿ ಸಿಕ್ಕದೇ ಇದ್ದರು ಮ್ಯಾಲಿಟ್ಟಿದ್ರಲ್ಲ ಸಣ್ಣ ಕೃಷ್ಣ ಸಿಗದೆ ಸುಧಾಮನ ಅವನ ಹೆಗಲ ಮೇಲೆ ನಿಂತ್ಕೊಂಡು ಆ ಹರಿವಿಗೆ ಹೋಗಿ ಅದನ್ನು ಹಿಂಗೆ ಕೆಳಗೆ ಮಾಡಿ ಆ ಎಲ್ಲ ಹಾಲನ್ನು ಕುಡಿದ್ಬಿಡ್ತಿದ್ದ.
ಭಜಂತ್ರಿ ಕೊಡ್ತಾರೆ, ದೇವ್ರ ಮೇಲೆ ಇಸ್ತ್ರಿ ಕೊಡ್ತಾರೆ. ಊಟ ಮುಗಿದ ಊಟ ಆದ್ಮೇಲೆ ಕೊಟ್ಟಿರ್ತಾರೆ, ಊಟ ಆದ್ಮೇಲೆ ಕೊಡ್ತಾರೆ, ಸಾಯಂಕಾಲ ಕೊಡ್ತಾರೆ. ಸಾಯಂಕಾಲ ಇಲ್ಲಿ ಮಠ ಕೊಡ್ತಾರೆ.
ಆಮೇಲೆ ಬೆಣ್ಣೆ ಎಲ್ಲ ಮೇಲಿಟ್ಟಿದ್ವಿ ನಾವು.
ಮಧ್ಯಾಹ್ನ ಊಟ ಆದ್ಮೇಲೆ
ಆ ಬೆಣ್ಣೆಯನ್ನು ಮೇಲಿಟ್ಟಿದ್ರೆ ಹೇಳಿದ್ನಲ್ಲ, ಸುಧಾಮನ ಹೆಗಲ ಮೇಲೆ ಎದ್ದು ಕಳ್ಳರು ಹೆಂಗೆ ಯಾರಿಗೂ ಗೊತ್ತಾಗ್ಲಾರ್ದ ಹಾಗೆ ಕದ್ಕೊಂಡು ಹೋಗ್ತಾರೋ ಹಾಗೆ ಬೆಣ್ಣೆಯನ್ನು ಕದ್ಕೊಂಡು ಹೋದ್ನಂತೆ.
ಮುಂಜಾನೆ ಹೊಂಟೀನಿ. ನಾನು ಇಡ್ಲಿ
ಅಷ್ಟು ಎಂಜಲು ಮಾಡಿದ ಒಂದಿಷ್ಟು ಮೀಸಲಿಲ್ಲದ ಹಾಗೆ ಅಷ್ಟಭಾಗ ದೇವತೆ ನಮ್ಮ ಕೃಷ್ಣನೇ. ಏನಮ್ಮ ದೇವರಿಗೆ ಕೃಷ್ಣ ಎಲ್ಲ ಎಂಜಲು ಮಾಡಿಟ್ಟಿದ್ದಾನೆ, ದೇವ್ರಿಗೆ ನೈವೇದ್ಯ ಕೊಡೋಣ ಅಂದ್ರೆ ಹೆಂಗೆ ಕೊಡೋಣ ಎಂಜಲು? ಏನು ಇವನೇನು ದೇವರೇನೋ ಕೇಳ್ತಾರೆ. ವತ್ಸದ ಬಾಲಕ್ಕೂ ಮಕ್ಕಳ ಚಂಡಿಕೆಗೂ ಹತ್ತಿ ಕಟ್ಟಿ ಹರಿಯು ಕುಣಿದು ನಗುತ್ತ ನಿಂತನು.
ಅಲ್ಲೇ
ಇವರೆಲ್ಲ ಹೇಳೋದನ್ನು ಕೇಳಿ ಪರಮಾತ್ಮ ಏನು ಮಾಡ್ತಾ ಇದ್ದ ಅಂದರೆ ಆ ಕರುವಿನ ಬಾಲಕ್ಕೂ ಹುಡುಗರ ಜುಟ್ಟಿಗೂ ಕಟ್ಟಿ ಕುಣ್ಕೋತ ನಿಂತನಂತೆ ಪರಮಾತ್ಮ, ನಗುತ್ತಾ ನಿಂತಿದ್ದಾನಂತೆ ಕುಣ್ಕೋತ. ಎಷ್ಟು ಸುಂದರವಾದ ಚಿತ್ರವನ್ನು ನಮಗೆ ವಾದಿರಾಜ ಸ್ವಾಮಿಗಳು ಕಣ್ಣು ಮುಂದೆ ತಂದಿಡ್ತಾ ಇದ್ದಾರೆ ಪುಟ್ಟ ಕೃಷ್ಣನ್. ಹದ್ದನೇರಿ ತಿರುಗುವವಗೆ ಬುದ್ಧಿ ಹೇಳಬಾರದೆ ಮುದ್ದು ಮಾಡಿ ಕೆಡಿಸಿ ಬಸವನ ಮುದ್ರೆ ಒತ್ತಿದೆ.
ಮಾಡು
ಒಳ್ಳೆ ಮಾತು ಕೇಳದೆ ಇರೋ ಎತ್ತಿನ ಹಾಗೆ, ಬಸವ ಅಂದರೆ ಎತ್ತಿನ ಹಾಗೆ ಈ ಹದ್ದನೇರಿ ತಿರುಗಂಥ ಈ ಕೃಷ್ಣಂಗ ಬುದ್ಧಿ ಹೇಳಬಾರ್ದೇನು ಯಶೋಧ?
ಸಾಯಂಕಾಲ ಮಲ್ಕೊಂಡೆ ಸಾಯಂಕಾಲ.
ಮುದ್ದು ಮಾಡಿ ಮಗನ ಕೆಡಿಸ್ಬಿಟ್ಟಿದಿ, ನಿನ್ನ ಮನೆದೆಲ್ಲ ಉಳಿಸ್ಕೋತಿದಿ, ನಮ್ಮ ಮನೆಗೆಲ್ಲ ಬಂದು ಎಲ್ಲ ಹಾಳು ಮಾಡಿ ಹಾಕ್ತಾನ.
ಹೌದು,
ನಿಮ್ಮ ಕೂಡ ನಿಷ್ಠೂರ ಇನ್ನು ಧರ್ಮವಲ್ಲ ನಮಗೆ, ಸುಮ್ಮನಿರಲಿ ನೆರೆಯ ರಂಗ ನಿನ್ನು ತಾಳೆವೋ. ನಿಮ್ಮ ಜೊತೆಗೆ ನಿಷ್ಠೂರ ಆಡಬಾರ್ದು ಅಂತ ಇಷ್ಟು ದಿವಸ ಸುಮ್ಮನೆ ಕೂತಿದ್ವವ ಯಶೋದೆ,
ನೀವು ಒತ್ತೋದಲ್ಲ ಮುಖ್ಯಮಂತ್ರಿ ನಮಗೆ ಬಿಟ್ಟು
ಅದು ಸರಿಯಾದ ಧರ್ಮ ಅಲ್ಲ. ಇನ್ನು ನಮ್ಮ ಕೈಲಿ ಆಗಂಗಿಲ್ಲಮ್ಮ. ಈ ರಂಗನ ಹಾವಳಿಯನ್ನು, ಕೃಷ್ಣನ ಹಾವಳಿಯನ್ನು ನಮ್ಮ ತಾಳಕ್ಕಾಗೋದಿಲ್ಲ.
ಅದು ಜಗನ್ನಾಥನ ಬಲಿದು
ಗೊಲ್ಲತಿಯರ್ ಹೊರಂತನವ ಎಲ್ಲ ನಾನು ಬಲ್ಲೆನು, ಫುಲ್ಲನಾಮನ ದೂರು ನಿಮಗೆ ಸಲ್ಲದೆಂದಳು. ಅವಳು ಹೇಳ್ತಾಳೆ, ಅವನದೆಲ್ಲ ನಂಗೆ ಗೊತ್ತದ,
ವಾಕಿಂಗ್ ಹೋಗಿಲ್ಲ.
ಯಾಕೆ ಸುಮ್ಮನೆ ಹೇಳ್ತೀರಿ, ನಂಗೆ ಗೊತ್ತದ ಅಂತ ಹೇಳ್ತಾಳೆ. ಬಾಲಕಿಯರ ಮಾತು ಕೇಳಿ ನಾನು ಬಲ್ಲೆನು, ಬಾಲಕೃಷ್ಣನ ದೂರು ನಿಮಗೆ ಸಲ್ಲದೆಂದಳು.
ಹಾಂ, ನಮಸ್ಕಾರ ನಮಸ್ಕಾರ
ಬಂದು ಹುಡುಗಿಯರು ಹೇಳ್ತಾ ಇದ್ದಾರೆ, ಬಾಲಕಿಯರೆಲ್ಲ ಬಂದು ಹೇಳೋಗಿದ್ದಾರೆ, ಪುಟ್ಟ ಕೃಷ್ಣ ಇದ್ದಾನವನು, ನೀವೆಲ್ಲ ಹೇಳ್ತಿರೋದೆಲ್ಲ ಮಾಡ್ಲಿಕ್ಕೆ ಸಾಧ್ಯತೆಯೇನು ಕೃಷ್ಣನಿಗೆ?
ನಮಸ್ಕಾರ ನಮಸ್ಕಾರ. ನಾವು ತೇಜಸ್ವಿನಿ ಬರ್ತೇವೆ, ನಾವು ತೇಜಸ್ವಿನಿ ಬರ್ತೇವೆ.
ಸುಳ್ಳೆ ಇಲ್ಲದೊಂದು ದೂರ ತಂದು ಯಾಕೆ ಹೇಳ್ತೀರಿ?
ಒಟ್ಟು ಪತಿ ಇದ್ದೀರಿ, ಒಟ್ಟು ಪತಿ ಇದ್ದೀರಿ.
ಸುಳ್ಳು ಸುಳ್ಳು ಹೇಳಬೇಡ್ರಿ, ಸುಳ್ಳು ಸುಳ್ಳೆ ದೂರ ಮಾಡಬೇಡ್ರಿ, ನಿಮ್ಮ ಚಾಡಿ ಹೇಳಬೇಡ್ರಿ ಅಂತಾಳೆ.
ನಿಮ್ಮದು ಗೀತಾ, ನನಗೆ ನಾಳೆಂದು ಕೊರಿಯರ್ ಮಾಡಿ.
ಕುಳಿಕೆಯಲ್ಲಿ ಎನ್ನ ಮನೆಯಲ್ಲಿ ಹಾಲು ಮೊಸರು ಇಟ್ಟಿರಲು ಕೂಡೆ ಹಾಕಿದ ದುಳದ ಮೊಸರ ಕುಡಿದ ನೆಂಬಿರಿ.
ನನಗೆ 14 ತಾರೀಕಿಗೆ, ಮಾರ್ಚ್ 14 ಕೊರಿಯರ್ ಮಾಡಿ.
ನಮ್ಮ ಮನೆಯಲ್ಲಿಯೇ ಒಂದು ಇದರಲ್ಲಿ ಒಂದು ಬಟ್ಲಲ್ಲಿ ಒಂದು ಲೋಟದಲ್ಲಿ ಹಾಲನ್ನು ಹಾಕಿದ್ದೇನೆ, ಇನ್ನು ಲೋಟದಲ್ಲಿ ಮೊಸರಿಟ್ಟಿದ್ದೇನೆ.
ಅದು ನನಗೆ ನಾಳೆನೇ ಕೊರಿಯರ್ ಮಾಡಿದ್ರೆ, ನಾಳೆ ಕೊರಿಯರ್ ಮಾಡಿದ್ರೆ ನನಗೆ 12ನೇ ತಾರೀಕಿಗೆ ನೀವು 14 ತಾರೀಕಿಗೆ ಮುಗಿದ, 14 ಮದುವೆ
ಅದನ್ನು ಕುಡಿದೇ ಇರೋ ಮನಸ್ಸು ನಿಮ್ಮ ಮನೆಗೆ ಬಂದು ಕುಡಿತಾನ? ಸುಳ್ಳು ಸುಳ್ಳೆ ಯಾಕೆ ಇದು ಮಾಡ್ತೀರಿ? ಕಳಸಿಗೆ ಬೆಣ್ಣೆಯನ್ನು ಮನೆಯಲ್ಲಿ ಕಂಡ ಕಡೆಯಲ್ಲಿಟ್ಟು ಕೂಡೆ ಹಾಕಿದ ಬೂದ ಬೆಣ್ಣೆಯ ಮೆದ್ದೆ ನೆಂಬಿರಿ.
ಇನ್ನೂ 4 ದಿವಸ
ನಾನು ನಮ್ಮ ಮನೆಯಲ್ಲಿ ಬೆಣ್ಣೆಯನ್ನು ಇಟ್ಟಿದ್ದೀನಿ
ಬರ್ತೀರೇನು? ಬರ್ತೀರೇನು? ಉಡುಪಿಗೆ ಬರ್ತೀರೇನು?
ಅವನಿಗೆ ಕಾಣಿಸುವಂತೆ ಇಟ್ಟು, ಅದು ತಿನ್ನದೇ ಇರೋನು ನಿಮ್ಮ ಮನ್ಯಾಗ ಮ್ಯಾಲಿಟ್ಟು ಬೆಣ್ಣೆನ ತಿಂತಾನ?
ಮನಸ್ಸು ಮಾಡಿದ್ರೆಲ್ಲ ಆಗ್ತದೆ, ಮನಸ್ಸು ಮಾಡಿದ್ರೆಲ್ಲ ಆಗ್ತದೆ. ಮಾಡಿ.
ಯಾಕೆ ಸುಳ್ಳು ಸುಳ್ಳೆ ಹೇಳ್ತೀರಿ?
ಇಲ್ಲ, ನಾನೀಗ ಒಬ್ಬತ್ತಿನ
ಅದು ಮ್ಯಾಲೆ ಮುಚ್ಚಿಟ್ಟಿದ್ದಂಥದ್ದು.
25 ಐತೆ.
ಇಕ್ಕಿದ ಹಾಲು ಮೊಸರು ಬೆಕ್ಕಿಗೆ ಇಕ್ಕಿ ಹೋದ ಚಿಕ್ಕವನ ದೂರವಿರಿ ಮಕ್ಕಳಲ್ಲವೇ.
ಬರ್ತಾರೆ.
ನಾನು ಕೊಟ್ಟ ಹಾಲು ಮೊಸರು ಎಲ್ಲ ಆ ಬೆಕ್ಕಿ ಕುಡಿಸಿ, ನನಗೆ ಹೊಟ್ಟೆ ತುಂಬಿದಮ್ಮ, ನಂಗೆ ಬೇಡ ಅಂಥೇಳಿ ಬೆಕ್ಕಿ ಕುಡಿಸಿ ಹೋಗ್ಯಾನ ಅಂತ ಸಣ್ಣ ಕೂಸಿಗೆ
ನಾನು ಮಾಡೋದ ಮೊನ್ನೆ ಮಧ್ವನವಮಿ ಆಯಿತು, ಮಧ್ವನವಮಿ ಆಯಿತು. ಮೊನ್ನೆ ನಿಮ್ಮ ಮಕ್ಕಳ ಮಕ್ಕಳ ಮೊಮ್ಮಕ್ಕಳ ಮದುವೆ ಬಂದಾರೆ ಮೊಮ್ಮಕ್ಕಳು.
ದೂರ್ತಿರಲ್ಲ, ಚಾಡಿ ಹೇಳ್ತಿರಲ್ಲ, ಆ ಸಣ್ಣ ಕೂಸಲ್ಲೇನು? ಆ ಕೂಸಿನ ಮೇಲೆ ಹಿಂಗೆ ಚಾಡಿ ಹೇಳಬೇಕೇನು?
ಇಲ್ಲ, ಇವತ್ತು ಇದು ಗಾಯತ್ರಿ
ಅಂಗನೆಯರೆಲ್ಲರೂ ರಂಗನ ದೂರುವಿರಿ, ಬಾಲಕನ ದೂರುವಿರಿ ಕಂದರಿಲ್ಲವೇ. ಎಲ್ಲ ಹೆಂಗಸರು ಬಂದು ನಮ್ಮ ಕೃಷ್ಣನ ಚಾಡಿ ಹೇಳ್ತೀರಿ, ಪುಟ್ಟ ಕೃಷ್ಣನ ಚಾಡಿ ಹೇಳ್ತೀರಿ, ಅವ್ನು ದೂರ ಮಾಡಿ ದೂರ್ತೀರಿ, ಅವ್ನು ಹಂಗೆ ಮಾಡ್ದ, ಅವ್ನು ಹಿಂಗೆ ಮಾಡ್ದ ಅಂಥೇಳಿ.
ಇವತ್ತು ರಾತ್ರಿ ಇವತ್ತಿನ ಬಂದಾರ. ನಾನು ಮಾಡ್ತೀನಿ.
ನಿಮ್ಗೆ ಯಾರಿಗೂ ಮಕ್ಕಳಿಲ್ಲೇನು? ನಿಮ್ಮ ಮಕ್ಕಳಿಗೆ ಮನ್ಯಾಗ ದಂಧೆ ಮಾಡೋಂಗಿಲ್ಲೇನೋ? ಗಲಾಟೆ ಮಾಡೋದಿಲ್ಲೇನೋ ಅವರು?
ಅದೇ
ನಮ್ಮ ಕೃಷ್ಣ ಒಬ್ಬನೇ ಗಲಾಟೆ ಮಾಡ್ತಾನೇನೋ?
ಸರಿ ಸರಿ.
ಆಗಲೇ ಕೇರಿಯೊಳಗೆ ಬಾರದಿದ್ದಾನೋ ಕೃಷ್ಣ ಬೇಗದಿಂದ ತಮ್ಮ ಮನೆಗೆ ಹೋಗುತ್ತಿದ್ದರು.
ಹೌದು ಹೌದು. ನಾನು ನಿಮ್ಗೆ ಹೇಳಲಿಕ್ಕೆ ಹೋಗಿಲ್ಲ, ಯಾಕಂದ್ರೆ ನಾನೇ ಕೇಳ್ಬೇಕು. ನಾನು ನಿಮ್ಗೆ ಯಾಕೆ ಹೇಳಿ ಯಾವಾಗ ಹೇಳಿಲ್ಲ.
ಇವರೆಲ್ಲರೂ
ನನಗೆ ಗೊತ್ತು.
ಇವ್ರ ಮನೆಗೆ ಬಂದದ್ದು ನೋಡಿ ಕೃಷ್ಣ ಏನು ಮಾಡ್ತಾನಂತೆ,
ಇಲ್ಲ,
ಮತ್ತೆ ಬಂದಾನ ನಮ್ಮ ಮನೆಗೆ ಅಂತ ಹೇಳಿ
ಒಬ್ರಿಗೆ ಏನಾಗಬೇಕು ಮುಖ್ಯ.
ಮನೆಗೆ ಹೋಗಬೇಕು ಅಂತ ಹೇಳಿ ಹೊರಡಬೇಕು ಅಂತ ಮಾಡ್ತಾರಂತೆ.
ಮಾಡಿ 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 ಮಾಡಿ.
ಅವರು ಬರುವುದನ್ನು ಕಂಡು ಅವರ ಮನೆಗಳಿಗೆ ಹೊಕ್ಕು ಕೊಡದ ಮೊಸರು ಹಾಲು ಬೆಣ್ಣೆ ಸವಿಯುತ್ತಿದ್ದನು. ಕೃಷ್ಣ ಏನು ಮಾಡಿದ್ದಾನೆ, ಎಲ್ಲರೂ ನಮ್ಮ ಮನೆಗೆ ಬಂದಾರ, ಈಗ ನಮ್ಮ ಅಮ್ಮನ ಹತ್ರ ಮಾತಾಡ್ತಾ ಇದ್ದಾರೆ ಅಂಥೇಳಿ ಕೃಷ್ಣ ಏನು ಮಾಡ್ತಾನಂತ ಓಡಿ ಹೋಗ್ತಾನಂತ ಅವ್ರ ಮನೆಗಳಿಗೆಲ್ಲ ಹೋಗಿ ಹೋಗಿ ಕೊಡದು ತುಂಬಿರುವಂಥ ಹಾಲು ಮೊಸರು ಬೆಣ್ಣೆ ಎಲ್ಲ ಮಸ್ತ ಕೂತು ತಿಂತಾ ಇದ್ದಾನೆ.
ಚಲೋ ಚಲೋ. ಇದು ನಿಮ್ಮಾಂತವ್ರದ್ದು ಏನೋ ಕೋರ್ಸ್ ಮಾಡಿರಿ ನೀವು. ನಿಮ್ಮಾಂತವ್ರ ಕೋರ್ಸ್ ಮಾಡಿರಿ ಹೇಳ್ರಿ. BM
ಕೈಯಲ್ಲಿ ಬೆಣ್ಣೆ ಬಾಯಲ್ಲಿ ಬೆಣ್ಣೆ ಗೃಹದೊಳಗೆ ಸುರಿದ ಹಾಲು ನಿಮ್ಮಮ್ಮಗೆ ತೋರ್ಪೆವೆಂದು ಕೊಂಡು ಬಂದರು.
BM.
ಆಮೇಲೆ ಕೈಯಲ್ಲಿ ಬೆಣ್ಣೆ ಇದೆ, ಬಾಯಲ್ಲೂ ಬೆಣ್ಣೆ ಇದೆ, ಮನೆಯಲ್ಲಿ ಎಲ್ಲ ಕಡೆಗೂ ಹಾಲು ಸುರಿದಿದೆ.
ಆರಾಮಿದ್ದಾರೆ. ಇಲ್ಲ ಸರ್.
ನಡಿ ಕೃಷ್ಣ, ನಿನ್ನ ಗಲಾಟೆ ಜಾಸ್ತಿ ಆಗಿದೆ, ನಿಮ್ಮಮ್ಮಗೆ ಹೇಳ್ತೀವಿ ನಡಿ ಅಂತ ಹೇಳಿ ಬಂದರು,
ಹೌದು ಹೌದು
ಕರ್ಕೊಂಬಂದ್ರು. ಇನ್ನು ಮುಂದಿನದನ್ನು ನಾಳೆ ದಿವಸ ನೋಡೋಣ.
ಹೌದು ಹೌದು.
ಒತ್ತಿ ಬಹ ವಿಘ್ನಗಳ ಕಳೆದ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಲ್ಲಿಸಿ ಮನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ ಹರಿಕಥಾಮೃತ ಸಾರ ಪಠಿಸುವರ.